ವೀಕ್ಷಕರೇ, ಹುಸ್ಕೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಹಾಲಿನ ಡೈರಿ ಅಧ್ಯಕ್ಷರಾಗಿರುವ ಮಂಜುನಾಥ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮ್ಮ ಪರಿಚಯ ಆಗಲಿ.
ಸರ್, ನನ್ನ ಹೆಸರು ಬಿ ಮಂಜುನಾಥ್ ಅಂತೇಳಿ, ಹುಸ್ಕೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಹುಸ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ನಾನು ಮೂ ನಾಲ್ಕು ವರ್ಷ ಆಗಿ ಕೆಸ್ತೂರು ಗ್ರಾಮ ಪಂಚಾಯತಿಲಿ ಸದಸ್ಯನ ಕೆಲಸ ಮಾಡ್ತಾಯಿದ್ದೀನಿ. ನಾನು ಉಸ್ ಇದು ಇತ್ತೀಚೆಗೆ ಹುಸ್ಕೂರಿನಲ್ಲಿ ಕೆಲವು ರಸ್ತೆಗಳು, ಚರಂಡಿಗಳು ಹಾಗೂ ಸ್ಮಶಾನಕ್ಕೆ ರಸ್ತೆ ಮಾಡಿಸೋಕೆ ಸ್ವಲ್ಪ ಅಡಚಣೆಯಾಗಿ ಸ್ಮಶಾನ ರಸ್ತೆ ಒಂದು ನಿಂತೋಗಿದೆ. ಬಹಳಷ್ಟು ಕೆಲಸಗಳು ಮಾಡಿಸಿದ್ದೀನಿ. ಇತ್ತೀಚೆಗಂತೂ ಬಿಸ್ತರಿದ್ದು ಎಲ್ಲವೂ ಮಾಡಿಸ್ತಾ ಇದ್ದೀನಿ. ಹಾಗೂ ಹುಸ್ಕೂರು ಹಾಲಿನ ಡೈರಿ ಅಧ್ಯಕ್ಷನಾಗಿ ಹಾಲಿನ ಡೈರಿ ಕಟ್ಸೋಕೆ ಅಂತ ಪಾಯ ಹಾಕ್ಸಿದ್ದೀವಿ. ಅತಿ ಶೀಘ್ರದಲ್ಲಿ ಅದೊಂದು ಆಗುತ್ತೆ.
ನಿಮ್ಮ ಅವಧಿನಲ್ಲಿ ಏನೇನು ಕೆಲಸ ಮಾಡಿರ್ತೀರ ಸರ್ ಡೈರಿನಲ್ಲಿ?
ನಮ್ಮ ನಮ್ಮ ಅವಧಿನಲ್ಲಿ ಪಂಚಾಯತಿಯಿಂದ ಮೊದಲಿಗೆ ಬೋಕಿಪುರದ ರಸ್ತೆ, ಬೋಕಿಪುರದಿಂದ ಗುಬ್ಬುಣ್ಸೆ ಮರದ ರಸ್ತೆ ಮೊದಲಿಗೆ ಮಾಡಿದ್ದೀವಿ. ಆಮೇಲೆ ಎರಡು ಮೋರಿಗಳು ಮಾಡಿದ್ದೀವಿ. ಒಂದು ಅರವಂಟಿಗೆ ಮರದ ಹತ್ರ ಒಂದು, ಇನ್ನೊಂದು ಸುದ್ದಿಯಾಳದ ಹತ್ರ ಒಂದು, ಎರಡು ಮೋರಿ ರಸ್ತೆಗಳು. ತಿರುಗಿ ಇಲ್ಲಿ ಹಾಲಿನ ಡೈರಿಯಿಂದ ಇದು ಓವರ್ ಟ್ಯಾಂಕಿಂದ ಕೆಳಗಡೆ ಪೀರ್ಣ ತೋಟದವರೆಗೂ ಚರಂಡಿ ಮಾಡಿದ್ದೀವಿ. ಗುಂಡುತೋಪಿನ ಹತ್ರ ಚರಂಡಿಗಳು ಮಾಡಿದ್ದೀವಿ. ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದೀವಿ. ಫುಲ್ಲು ಮಾಡ್ತಾಯಿದ್ದೀವಿ.
ಯಾವುದು ಯಾವ ಯಾವ ಯೋಜನೆ ಯಾವ ಯೋಜನೆಯಲ್ಲಿ?
ನಮ್ಮೂರ ಮನೆ ಹತ್ರ, ನಮ್ಮ ದೇವಸ್ಥಾನ ಮನೆ ಹತ್ರ ಚರಂಡಿ ಅದು ಹೇಳು.
ಎಲ್ಲ ನೆರೆ ಯೋಜನೆಯಲ್ಲೇ, ಬೇರೆ ಯಾವ ಯೋಜನೆಯೂ ನಮಗೆ ಬರ್ತಾ ಇಲ್ಲ.
ನರೇಗಾದಲ್ಲಿ, ವರ್ಗ ಒಂದರಲ್ಲಿ ಏನು ಫಿಫ್ಟೀನ್ ಫೈನಾನ್ಸು.
ವರ್ಗಾವಣೆಯಲ್ಲಿ ಒಂದು ಲಕ್ಷ ಬರುತ್ತೆ, ಫಿಫ್ಟೀನ್ ಫೈನಾನ್ಸ್ ವರ್ಗಾವಣೆಯಲ್ಲಿ ಐವತ್ತು ಸಾವಿರ ಲಕ್ಷ ಬರುತ್ತೆ. ಏನಕ್ಕೂ ಆಗಲ್ಲ. ಯಾವುದೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಚರಂಡಿ ಕೆಲಸಗಳು ಹೋಗುತ್ತೆ. ಸ್ವ ಸಮಸ್ಯೆ ಏನಿಲ್ಲ.
ನರೇಗಾದಲ್ಲಿ ಕೆಲಸ ಮಾಡೋಕೆ ಏನು ಸಮಸ್ಯೆ ಇಲ್ವಾ ಸರ್ ನೀವು?
ಜನ ಸ್ಪಂದಿಸ್ತಾರೆ, ಜನ ದುಡ್ಡುಗಳು ಕೊಡ್ತಾರೆ, ಜನ ಎತ್ತಿ ಕೆಲಸ ಮಾಡ್ಸೋಕೆ ಅನುಮತಿ ಎಲ್ಲರೂ ಚೆನ್ನಾಗಿ ಬೆಂಬಲಿಸ್ತಾರೆ.
ಹ್ಞೂ.
ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ
ಡೈರಿಯಿಂದ ಹಾಲು ಹಾಕ್ತಾರೆ, ಅವ್ರಿಗೇನು ಸ ಉಪಯೋಗ ಇದೆ ಸರ್?
ಸರ್. ನಮ್ಮ ಜನಕ್ಕೆ ನಡೀತಾ ಇರೋದೇ ಡೈರಿ ಇದೆ.
ಹ್ಞೂ.
ಹಾಲು ಹಾಕಿ ಹಸುಗಳು ಕಟ್ಟಿನ ಜೀವನ ಮಾಡ್ತಾ ಇರೋದು. ಹಾಲಂತೂ ಎಲ್ಲರೂ ಚೆನ್ನಾಗಿ ಆಗ್ತಾ ಇದ್ದಾರೆ, ಎಲ್ಲ ಒಳ್ಳೆ ಕ್ವಾಲಿಟಿ ಹಾಲು ಆಗ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೆ ಅನುಕೂಲ ಆಗ್ತಾಯಿದೆ. ಒಳ್ಳೆ ಒಳ್ಳೆ ಮಳೆ ಬೆಳೆ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಅನುಕೂಲ ಆಗಿದೆ.
ಸರ್, ನೀವು ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ತೀರಾ?
ನಾವು ಅನುಕೂಲ ಅಂದರೆ ನೋಡಿ, ಡೈರಿ ಕಟ್ಸ್ತೀವಿ. ಡೈರಿಯಿಂದ ಇಂಪ್ರೂವ್ಮೆಂಟ್ ಆದರೆ ಅವ್ರಿಗೂ ಎಲ್ಲ ಅನುಕೂಲ ಬರ್ತಾ ಇರ್ತದೆ. ತಿಂಗಳಿಗೆ ಒಂದು ಒಂದು ಲೀಟ್ರಿಗೆ ಐದು ರೂಪಾಯಿ ಅಂತ ಸ ಗೌರ್ಮೆಂಟ್ನವ್ರು ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನಮ್ಮಿಂದಲೇ ಅನುಕೂಲ ಆಗೋದು.
ಈ ಭಾಗದ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲಿಗೆ ಈ ಭಾಗದ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀವಿ. ಈ ಬಾ ಇತ್ತೀಚೆಗಂತೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಹಾಗೆ ಮಾಡಲಿ ಅಂತ ಹೇಳ್ತಾ ಇದ್ದೀವಿ ಅವ್ರಿಗೆ. ಒಂದು ಲೈಟ್ ಕೇಳಿದ್ದೀವಿ, ದೊಡ್ಡದು ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೂಲಭೂತವಾಗಿ ಏನು ಸಮಸ್ಯೆ ಇದೆ ನಿಮ್ಮೂರಲ್ಲಿ ಸರ್?
ನಮ್ಮೂರಲ್ಲಿ ಇನ್ನೂ ಚರಂಡಿಗಳಾಗಬೇಕು, ರಸ್ತೆಗಳಾಗಬೇಕು ಎಲ್ಲ ಹೇಳಿದ್ದಾರೆ. ಮಂಜು ಇನ್ನೂ ಮೂರು ವರ್ಷ ಅವಧಿ ಇದೆ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಥರ ನಮಗೆಲ್ಲ ಬೆಂಬಲ ಕೊಡ್ರಿ ಅಂತಲೂ ಹೇಳಿದ್ದಾರೆ, ಶಾಸ ಶಾಸಕರು ಹೇಳಿದ್ದಾರೆ.
ಸರ್, ಸ್ಕೂಲ್ಗಳು, ಅಂಗನವಾಡಿಗಳು ಯಾವಾದರೂ ಕೆಲಸಗಳು ಏನಾದ್ರು ಮಾಡಿದ್ದೀರಾ?
ಹ್ಞೂ.
ಅಂಗನವಾಡಿ ಕೆಲಸ ನೆರೆಯೋಗದಲ್ಲಿ ಹಾಕೊಂಡು ಮಾಡ್ತಾ ಇದ್ದೀವಿ. ಸ್ಕೂಲಲ್ಲಿ ಸ್ಕೂಲಿಗೂ ಎರಡು ಲಕ್ಷ ರೂಪಾಯಿ ಎಮ್ ಎಲ್ ಎ ಅವರು ಅನುದಾನ ಕೊಟ್ಟಿದ್ದಾರೆ. ಆ ಸ್ಕೂಲ್ ಬಿಲ್ಡಿಂಗು ರೆಡಿ ಮಾಡಿಸಿ ರೆಡಿ ಮಾಡಿಸಿದ್ದೀವಿ. ಇವಾಗ ಅಂಗನವಾಡಿ ನೆರೆಯುವ ಕೆಲಸ ಮಾಡಿಸ್ತಾ ಇದ್ದೀವಿ. ಅದು ಇನ್ನೇನು ಇನ್ನೊಂದು ಆರು ತಿಂಗಳಲ್ಲಿ ರೆಡಿ ಆಗುತ್ತೆ ಅಂಗನವಾಡಿನೂ.
ಸರ್.
ಕುಡಿಯೋ ನೀರಿನ ಘಟಕ ಸರ್?
ಕುಡಿಯೋ ನೀರಿನ ಘಟಕ ಚೆನ್ನಾಗಿದೆ.
ಯಾ ಯಾವುದು ಮಾಡಿಸಿರೋದು?
ಇಲ್ಲ, ಮೊದಲಿಂದನೂ ಎಲ್ಲ ಜೆಡ್ ಪಿಯಿಂದನೇ ಇತ್ತು.
ಪಂಚಾಯತಿಯಿಂದನಾ? ಇಲ್ಲ.
ಜಿಲ್ಲಾ ಪಂಚಾಯತಿಯಿಂದ ಮೊದಲಿಂದನೇ ಇತ್ತು.
ಎಷ್ಟಿದೆ ಸರ್ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಎಲ್ಲ ಊರಲ್ಲೂ ಇದೆ.
ಹೌದಾ?
ಹನ್ನೊಂದು ಊರಲ್ಲೂ ಕುಡಿಯೋ ನೀರಿನ ಘಟಕ ಇದೆ, ಚೆನ್ನಾಗಿ ನಡೀತಾ ಇದೆ.
ನೀರಿಂದ ಏನು ಸಮಸ್ಯೆ ಇಲ್ಲ?
ನೀರಿಂದೇನು ಸಮಸ್ಯೆ ಇಲ್ಲ. ನಮ್ಮ ಪಂಚಾಯತಿದೇನು ಸಮಸ್ಯೆ ಇಲ್ಲ.
ಹ್ಞೂ, okay okay sir, thank you.